ಕುಮಾರಸ್ವಾಮಿ ಅವ್ರಿಗೆ ಒಂದೇ ಪ್ರಶ್ನೆ ಹಾಕ್ತೀನಿ, ದಾರಿ ತಪ್ಪಿರೋರು ಯಾರು ಅಂತ ಮತ್ತೊಂದ್ಸರಿ ಅವ್ರು ಯೋಚನೆ ಮಾಡಬೇಕು. ಯಾಕೆಂದ್ರೆ ಅವ್ರ ಧರ್ಮಪತ್ನಿ ಅಶ್ವಿನಿ ಇದ್ರೂ ದಾರಿ ಅವ್ರು ತಪ್ಪುದು. ಅದೇ ಹೇಳ್ತೀನಿ, ಕೇಂದ್ರ ಸರ್ಕಾರದಲ್ಲಿ ಮೋದಿ ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಿರೋ ಟೈಮಲ್ಲಿ ಅದೇ ಮನುಷ್ಯ ಮಾತಾಡಿದ ಮಾತುಗಳನ್ನೇ ಅವನೇ ಒಬ್ಬ ಪ್ರಧಾನಮಂತ್ರಿಯಾಗಿ ಅವ್ನು ನೆರವೇರ್ಸಕ್ಕಾಗ್ಲಿಲ್ಲ. ಮೋದಿ ಒಂದೇ ಮಾತು ಹೇಳ್ತೀನಿ, ಅವ ಮಾಡಿರೋ ಅಭಿವೃದ್ಧಿ ಬಗ್ಗೆ ಮಾತಾಡಿ ಓಟ್ ಕೇಳಿ. ಅದ್ಬಿಟ್ಟು ಹಿಂದೂ ಮುಸ್ಲಿಂ ಹೇಳ್ಕೊಂಡು, ಮಸ್ಜಿದ್ ಮಂದಿರ್ ಹೇಳ್ಕೊಂಡು, ಈ ಮಾತುಗಳನ್ನ ಹೇಳ್ಕೊಂಡು ಅವರು ಪ್ರಚಾರ ಮಾಡೋದನ್ನ ಬಿಟ್ಟು, ತಾನೇ ಸ್ಟ್ಯಾಚ್ಯೂ ಆಫ್ ಯೂನಿಟಿ ತೆಗ್ದ್ಬಿಟ್ಟು, ಒಗ್ಗಟ್ಟಾಗಿರೋದು ತೆಗ್ದ್ಬಿಟ್ಟು ನೀನು ಹಿಂದೂ ಮುಸ್ಲಿಂ ಮಧ್ಯೆ ಗಲಾಟೆ ತಂದಿಕ್ತೀಯ ಅಂತ ಅಂದ್ರೆ ನಿಂದು ಯಾವ ಥರ ಕಪಿ ಮನಸ್ಸು ಅಂತ.
ಈಗೇನು ಎಂ ಪಿ ಎಲೆಕ್ಷನ್ ಬರ್ತಿದೆ, ಏನು ಅನಿಸ್ತಾ ಇದೆ ಮತ್ತೆ ಯಾರು ಬಂದರೆ ಅದು ಉತ್ತಮ ಅನ್ಸುತ್ತೆ?
ಸರ್, ಎಂ ಪಿ ಎಲೆಕ್ಷನ್ನಲ್ಲಿ ಏನಾಗುತ್ತೆ ಅಂದರೆ, ನಾವು ಜನಗಳಿಂದ ಓಟ್ ಹಾಕಿಸ್ಕೊಂಡು ಕೇಂದ್ರ ಸರ್ಕಾರನ ಆಳೋ ಮಟ್ಟಕ್ಕೆ ಹೋಗ್ತಾರೆ. ಈ ಎಂ ಪಿ ಎಲೆಕ್ಷನಲ್ಲಿ ಏನು ಅಂದರೆ, ಜನಗಳಿಂದ ಓಟ್ ಹಾಕಿಸ್ಕೊಂಡು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆಗೋವರೆಗೂ ಹೋಗ್ತಾರೆ. ಆದರೆ ಜನಗಳಿಂದ ನಾವು ಓಟ್ ಹಾಕಿಸ್ಕೊಂಡಿದ್ದೀವಿ ಅನ್ನೋದೇ ಮರೀತಾರೆ ಅಧಿಕಾರಕ್ಕೆ ಬಂದಾಗ. ಅದು ಯಾರೂ ಮರಿಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕ್ಷೇತ್ರದಿಂದ ಏನು ಅಂಜಲಿ ನಿಂಬಾಳ್ಕರು ಮತ್ತು ಕಾಗೇರಿ ಅವರೇನು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಇದರಲ್ಲಿ ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ನಾನು ಪ್ರಿಫರೆನ್ಸ್ ಕೊಡ್ತೀನಿ. ಯಾಕೆ ಅಂತ ಅಂದರೆ, ಆಕೆ ಒಂದು ಡಾಕ್ಟರ್, ಡಾಕ್ಟರಿಗೆ ಗೊತ್ತು ಏನು ರೋಗಿಗಳ ಸಮಸ್ಯೆ ಆಗಿರ್ಬೋದು ಅಂತ. ಈ ಉತ್ತರ ಕನ್ನಡದಲ್ಲಿ ನಮಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಲ್ಲದೆ ಇರೋ ಕಾರಣ ಅವ್ರು ನಮಗೀಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಕಟ್ಸ್ಕೊಡ್ತೀನಿ ಅಂತ. ಅದೇ ಥರನೇ ನಾನೇನು ಕೇಳ್ಕೊತೀನಿ ಅಂದರೆ, ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಪ್ರತಿ ಕ್ಷೇತ್ರನೂ ವಿಸಿಟ್ ಮಾಡಿ ಅಲ್ಲಿರೋ ಸಮಸ್ಯೆಗಳನ್ನ ಏನು ಅಂತ ಒಂದು ಅವರು ನೋಟ್ ಡೌನ್ ಮಾಡಿಕೊಂಡು ಅದ್ರ ಪ್ರಕಾರ ಅವ್ರು ಅದನ್ನು ಮಾಡ್ಕೊತಾ ಹೋದರೆ ಈ ಐದು ವರ್ಷ ಅವಧಿಲಿ ಅವ್ರು ಏನಾದ್ರು ಜಯಬೇರಿ ಬಾರಿಸಿ ಬಂತು ಅಂದರೆ ಬರಲಿ ಅಂತ ನಾನು ಆಶಿಸ್ತೀನಿ ಅವ್ರಿಗೆ. ಅವ್ರು ಬಂದರೆ ನಮ್ಮ ಎಲ್ಲ ಸ್ಥಳೀಯ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸ್ತಾರೆ. ಯಾಕಂದರೆ ಒಂದು ಹೆಣ್ಣಿಗೆ ಗೊತ್ತು ಆ ಹೆಣ್ಣಿನ ನೋವೇನು ಅಂತ. ಸೊ ಹಾಗಾಗಿ ನಾವು ಹೆಣ್ಮಕ್ಳನ್ನೇ ಪ್ರಿಫರ್ ಮಾಡ್ತೀವಿ ಸರ್.
ಹಿಂದೆ ಸಿದ್ದರಾಮಯ್ಯ ಸರ್ಕಾರ ವಿಧಾನಸಭೆ ಚುನಾವಣೆಯಲ್ಲಿ ಆಯ್ಕೆ ಆದಾಗ ನಾಲ್ ಐದು ಗ್ಯಾರಂಟಿಗಳ ನಾಲ್ಕು ಮಹಿಳೆಯರಿಗೆ ಇತ್ತು. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್ ನೋಡಿ, ಆ ಕಾಲದಲ್ಲಿ ಗಾಂಧೀಜಿ ಹೇಳಿದ್ದ, ಯಾವಾಗ ಹೆಣ್ಮಕ್ಳು ಸ್ವತಂತ್ರವಾಗಿ ಅರ್ಧ ರಾತ್ರಿಲಿ ಓಡಾಡ್ತಾರೋ ಆವಾಗಲೇ ಈ ದೇಶಕ್ಕೆ ಸ್ವತಂತ್ರ ಬಂದಿದೆ ಅಂತ. ಬಟ್ ಆದರೆ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಿದ್ದರಾಮಯ್ಯವರು ಯಾವಾಗ ಈ ಭಾಗ್ಯಗಳನ್ನ ಮಾಡಿದ್ರು ಆವಾಗ ಹೆಣ್ಣು ಸ್ವಾವಲಂಬಿ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ಲು. ಯಾವ ರೀತಿಲಿ ಅಂತಂದರೆ, ಈಗ ಅವಳು ಎಲ್ಲೇ ಹೋಗಬೇಕು ಅಂತಂದ್ರೂ ಮೊದಲು ಅವಳು ಬಸ್ ಚಾರ್ಜನ್ನ ಲೆಕ್ಕ ಹಾಕಿ ಅವಳು ಪ್ರಯಾಣ ಮಾಡಬೇಕಾಗಿತ್ತು. ಇವಾಗ ಆ ಬಸ್ ಚಾರ್ಜ್ನ ಲೆಕ್ಕ ಹಾಕಿ ಹೋಗಬಾರ್ದು, ಅವಳು ಇಷ್ಟ ಎಲ್ಲಾಗುತ್ತೋ ಅವಳು ಹೋಗಿ ಬರ್ಬೋದು. ನಂತರ ಈ ಎರಡು ಸಾವಿರದಿಂದ ಕೆಲವೊಂದು ಕರೋನಾ ಟೈಮಲ್ಲಿ ಎಷ್ಟೋ ಜನ ಕೆಲಸಗಳನ್ನ ಕಳ್ಕೊಂಡ್ಬಿಟ್ರು. ಅವಾಗ ಅವ್ರು ಮತ್ತೆ ಕೆಲಸ ಹುಡ್ಕೊಳ್ಳಿಕ್ಕೆ ಭಾಳ ಕಷ್ಟ ಆಯಿತು. ಈ ಎರಡು ಸಾವಿರದಿಂದ ಏನೋ ಒಂದು ಸಣ್ಣ ಆಧಾರ ಜೊತೆಗೆ ಈ ಏನು ಕರೆಂಟ್ ಯೂನಿಟ್ ನೂರು ಯೂನಿಟ್ ಫ್ರೀ ಕೊಟ್ಟಿದ್ದಾರಲ್ಲ, ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಒಂದು ದಿನ ನಾವು ಬಿಲ್ ಕಟ್ಟಲಿಲ್ಲ ಅಂದರೆ ಕಟ್ ಮಾಡ್ಕೊಂಡು ತೊಗೊಂಡು ಹೊಟ್ಟೋಗ್ತಾ ಇದ್ರು ಲೈನ್ ಮ್ಯಾನ್ಗಳು. ಅವಾಗ ಏನಾಗಬೇಕಾಯ್ತು, ನಾವು ಕತ್ಲಲ್ಲಿ ಇರಬೇಕು. ಇವಾಗ ನಮ್ಗೆ ಆ ಭಯನೇ ಇಲ್ಲ, ನೂರು ಯೂನಿಟ್ ಫ್ರೀ ಇರೋದ್ರಿಂದ ನಮ್ಗೆ ಆ ಭಯನೇ ಇಲ್ಲ, ಕರೆಂಟ್ ಹೋಗುತ್ತೆ ಅನ್ನೋ ಭಯನೂ ಇಲ್ಲ. ಮತ್ತು ಶಾಲೆಗೆ ಹೋಗೋ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿರೋದು ಕರೆಂಟು. ಸೊ ಆದ್ದರಿಂದ ಅದಿರೋದ್ರಿಂದ ವಿದ್ಯಾಭ್ಯಾಸ ಮಾಡಲಿಕ್ಕೂ ಮಕ್ಕಳಿಗೆ ಭಾಳ ಇದಾಗತ್ತೆ. ಬಟ್ ಇನ್ನೊಂದೇನೆಂದರೆ, ಈ ಏನು ಭಾಗ್ಯಗಳಿಂದ ಹೆಣ್ಣು ಒಂದು ಸ್ವಂತ ಅವಳ ಡಿಸಿಷನ್ ತೊಗೊಳ್ಳೋ ಮಟ್ಟಿಗೆವರೆಗೂ ಅವಳು ಈಗ ದೊಡ್ಡೋಳಾಗಿದ್ದಾಳೆ. ಮೊದಲೆಲ್ಲ ಏನಾಗ್ತಾ ಇತ್ತು ಅಂದರೆ, ಕೆಲವೊಂದ್ಸರಿ ಏನೇ ಮಾಡಬೇಕಂದ್ರೂ ಮನೆಯಲ್ಲಿ ಅವರು ಪರ್ಮಿಷನ್ ತೊಗೊಂಡು ಹೋಗಬೇಕಾಗಿತ್ತು, ಮತ್ತು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಬೇಕಾಯ್ತು. ಈಗ ಸ್ವಾವಲಂಬಿ ಆಗೋದು ಅಂದರೆ, ಈಗ ನಮ್ಮ ಕೇಂದ್ರ ಸರ್ಕಾರ ಹೇಳುತ್ತೆ ನಾವು ಫಿಫ್ಟಿ ಪರ್ಸೆಂಟು ಹೆಣ್ಮಕ್ಳಿಗೆ ರಿಸರ್ವೇಷನ್ ಕೊಡ್ತೀವಿ ಅಂತ. ರಿಸರ್ವೇಷನ್ ಅಂದರೆ ಆ ಥರ ಅಲ್ಲ ಸರ್. ಈ ಬಡ ಜನಗಳು ಮೂಲ ಜನ ಬ ಜನರೇ ಬಡ ಜನಗಳು. ಬಡ ಜನಗಳಿಗೆ ಏನಾಗುತ್ತೆ, ಅವರು ಪ್ರತಿಯೊಂದು ಅವರ ಮೂಲಭೂತ ಸೌಕರ್ಯಗಳಿಗೆ ಒದ್ದಾಡ್ತಾರೆ ಹೊರತು ಯಾವ ಫೆಸಿಲಿಟಿ ಆಗಿರ್ಬೋದು ಅಥವಾ ಲಕ್ಸುರಿ ಲೈಫಿಗೆ ಅವ್ರು ಕನ್ಸು ಕಾಣಲ್ಲ. ಅವ್ರಿಗೆ ಬೇಕಾಗಿರೋದೇನೋ ನೀರು, ಕರೆಂಟು, ಮತ್ತು ಏನು ನ ಅವ್ರು ಇರೋವಂಥ ಜಾಗಗಳಲ್ಲಿ ಮೂಲಭೂತ ಸೌಕರ್ಯ, ಈಗ ಸ್ಮಶಾನ ಆಗಿರ್ಬೋದು, ಮತ್ತು ಅವ್ರಿಗಿರೋ ರಸ್ತೆಗಳಾಗಿರ್ಬೋದು, ಗಟರ್ಗಳಾಗಿರ್ಬೋದು, ಇಂಥ ಮೂಲಭೂತ ಸೌಕರ್ಯ ಕೇಳ್ತಾರೆ. ಆದರೆ ಓಟ್ ಹಾಕೋರು ನಮ್ಮಂಥ ಬಡವರೇ ಹೊರತು ಶ್ರೀಮಂತರಲ್ಲ. ಶ್ರೀಮಂತರಿಗೆ ಹೊಟ್ಟೆ ತುಂಬಿರುತ್ತೆ, ಬಡವರಿಗೇನೋ ಅವ್ರು ಏನೋ ನಮ್ಗೆ ಮಾಡ್ಕೊಡ್ತಾರೇನೋ, ಏನೋ ಒಂದು ಮಾಡ್ಕೊಡ್ತಾರೇನೋ ವಿಶ್ವಾಸದಲ್ಲಿ ಹೋಗಿ ನಾವು ಓಟ್ ಹಾಕ್ತೀವಿ. ಸೊ ಆದ್ದರಿಂದ ಅತಿಯಾದ ಬಡವರಿಗೆ ತುಂಬ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ತುಂಬ ಸಹಾಯ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಈ ಗ್ಯಾರಂಟಿಗಳಿಂದ ಹೆಣ್ಮಕ್ಳು ಸ್ವಾವಲಂಬಿ ಆದ್ರು ಅಂತೀರಾ, ಆದ್ರೆ ಕುಮಾರಸ್ವಾಮಿ ಅವರು ಇದರಿಂದ ದಾರಿ ತಪ್ಪಿದ್ದಾರೆ ಮಹಿಳೆಯರು ಅಂತ ಹೇಳ್ತಾರೆ ನಮ್ಮ ತಾಯಿಯಂದರು ಅಂತ.
ಸರ್. ನಾನು ಕುಮಾರ್ ಕುಮಾರಸ್ವಾಮಿ ಅವ್ರಿಗೆ ಒಂದೇ ಪ್ರಶ್ನೆ ಹಾಕ್ತೀನಿ, ದಾರಿ ತಪ್ಪಿರೋರು ಯಾರು ಅಂತ ಮತ್ತೊಂದ್ಸರಿ ಅವ್ರು ಯೋಚನೆ ಮಾಡಬೇಕು. ಯಾಕೆಂದರೆ ಅವ್ರ ಧರ್ಮಪತ್ನಿ ಅಶ್ವಿನಿ ಇದ್ರೂ ದಾರಿ ಅವ್ರು ತಪ್ಪಿದ್ರು, ದಾರಿ ಅವ್ರು ತಪ್ಪಿದ್ರು. ಯಾಕೆ ತಪ್ಪಿದ್ರು ಅವರು? ಹೆಣ್ಮಕ್ಳು ದಾರಿ ತಪ್ಪಿದ್ರ ಇಲ್ಲ ಅವ್ರ ದಾರಿ ತಪ್ಪಿದ್ರ? ಯೋಚನೆ ಮಾಡಿ. ನನ್ನ ಪ್ರಕಾರ ಹೇಳ್ತೀನಿ, ಅವ್ರ ದಾರಿ ತಪ್ಪಿದ್ದಾರೆ, ಅದಕ್ಕೆ ಅವ್ರ ಕಣ್ಣಿಗೆ ಹೆಣ್ಮಕ್ಳು ಕಾಣಿಸ್ತಾ ಇದ್ದಾರೆ. ಅವ್ರ ಧರ್ಮಪತ್ನಿ ಇಟ್ಕೊಂಡು ದಾರಿ ತಪ್ಪಿದ್ದಕ್ಕೆ ಎಲ್ಲ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅನ್ನೋ ಬಾಯಲ್ಲಿ ಆ ಪದ ಬಂದಿದೆ. ನಾನು ಅದನ್ನು ಖಂಡಿಸ್ತೀನಿ. ಆ ಥರ ಮಾತಾಡೋದಲ್ಲ. ದಾರಿ ತಪ್ಸೋರು ಯಾರು? ದಾರಿ ತಪ್ಪಿದ್ದಾರೆ ಅನ್ನೋಕ್ಕಿಂತ ದಾರಿ ಯಾರು ತಪ್ಪಿಸ್ತಾ ಇದ್ದಾರೆ ಅಲ್ಲೇ ಉತ್ತರ ಇದೆ. ಅವರ ಮಾತಲ್ಲಿ ಅಲ್ಲೇ ಪ್ರಶ್ನೆಗೆ ಉತ್ತರ ಇದೆ. ನಾನು ಎಕ್ಸ್ಟ್ರಾ ಹೇಳೋ ಅವಶ್ಯಕತೆನೇ ಇಲ್ಲ ಸರ್.
ಹ್ಮ್ ಹ್ಮ್ ಇನ್ನು ಇದೆಲ್ಲ ಬಿಟ್ಟಿ ಭಾಗ್ಯಗಳು ಪುಕ್ಷಟೆ ಕೊಟ್ಟು ಜನರಿಗೆ ಸೋಂಬೇರಿ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಮೇಡಮ್, ನಿಮ್ ನೀವೇನಂತೀರ ಅದಕ್ಕೆ?
ಹ್ಞೂ ಸರ್, ಬಿಟ್ಟಿ ಭಾಗ್ಯ ಕೊಟ್ಟು ಸೋಂಬೇರಿ ಮಾಡೋದಕ್ಕೆ ಲೆಕ್ಕ ಹಾಕೊಳ್ಳೋಣ. ಎರಡು ಸಾವಿರ ರೂಪಾಯಿ ಸೋಂಬೇರಿ ಆಗಕ್ಕೆ ಸಾಧ್ಯನಾ ಸರ್? ಹಿಂದೆ ಹೆಣ್ಮಕ್ಳು ಕೂಡಿಕುವಾಗ ಅಕ್ಕಿ ಡಬ್ಬಿಲಿ ಬಚ್ಚಿಡ್ತಿದ್ರು ದುಡ್ಡನ್ನ, ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಚ್ಚಿಡ್ತಿದ್ರು. ಅದು ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಪ್ರಪಂಚಕ್ಕೆ ಗೊತ್ತು. ಒಂದು ಹೆಣ್ಣು ಉಳಿತಾಯ ಮಾಡಿ ಮಾಡಬೇಕಾಗಿದ್ದು ಅದೊಂದೇ ರೀತಿಲಿ ಅವಳು, ಅದು ಬಿಟ್ಟರೆ ಬೇರೆ ಯಾವುದು ಉಳಿತಾಯ ಮಾಡ್ತಾ ಇರಲಿಲ್ಲ. ಮನೇಲಿ ಡಬ್ಬಿ ಡಬ್ಬಿಲಿ ಬಚ್ಚಿಟ್ಟು ಆ ಡಬ್ಬಿಯಿಂದ ತೆಗ್ದು ಈ ಡಬ್ಬಿಗೆ ಯಾರು ನೋಡ್ತಾರೋ ಯಾರು ತೊಗೊಂತಾರೋ ಅನ್ನೋ ಭಯದಲ್ಲಿ ಅವಳು ಇಡ್ತಿದ್ರು. ಇವತ್ತು ರಾಜಾರೋಷವಾಗಿ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ನೇರ ಅವಳ ಖಾತೆಗೆ ಹೋಗ್ತಾ ಇದೆ, ಅಕೌಂಟಿಗೆ ಹೋಗ್ತಾ ಇದೆ. ಇಲ್ಲಿ ಹೆಂಗ್ ಸರ್ ಅದರಿಂದ ಸೋಂಬೇರಿ ಆಗ್ಲಿಕ್ಕೆ ಸಾಧ್ಯ? ಈಗ ಕರೆಂಟು ಪ್ರತಿ ಸರಿ ಕರೆಂಟು ಈ ಬಿಲ್ಲು ಸರಿಯಾಗಿ ಕಟ್ಟಲಿಲ್ಲ ಅಂದರೆ ಅಲ್ಲಿ ಲೈಟ್ ಆಫ್ ಮಾಡೋದು, ಇಲ್ಲಿ ಲೈಟ್ ಆಫ್ ಮಾಡೋದು, ಅಯ್ಯೋ ಇಲ್ಲಿ ಉರಿತಾ ಇದೆ ಅಲ್ಲಿ ಉರಿತಾ ಇದೆ ಅನ್ನೋ ಭಯದಲ್ಲೇ ಅವಳು ಜೀವನ ಮಾಡ್ತಿದ್ಲು. ಅದು ಕತ್ಲಲ್ಲಿ ಭಯ ಜೀವನ ಮಾಡ್ತಾ ಇದ್ಲು. ಇವತ್ತು ಬೆಳಕು ಯೋಜನೆ ಕೊಟ್ಟು ಅವ್ರು ಬೆಳಕಾಗಿದ್ದಾರೆ. ಅದ್ರಲ್ಲಿ ಹೆಂಗೆ ಸರ್ ಅವರು ಸೋಂಬೇರಿಗಳಾಗಕ್ಕೆ ಸಾಧ್ಯ? ಅದ್ರ ಮೇಲೆ ಎಲ್ಲೋ ಸ್ವೇಚ್ಛಾಚಾರವಾಗಿ ಹೋಗ್ತಾರೆ. ಸೋಂಬೇರಿಗಳು ಅಂದರೆ ಯಾ ಸರ್? ಒಂದೇ ಕಡೆ ಕೂತ್ಕೊಂಡು ಅವರು ಅವ್ರ ಸಮಯನ ವ್ಯರ್ಥ ಮಾಡೋರು ಸೋಂಬೇರಿಗಳು. ಈಗ ಹೊರಗಡೆ ಹೆಣ್ಮಕ್ಳು ಅಡ್ಡಾಡ್ತಾರೆ ಅಂದರೆ ಒಂದು ಸೋಷಿಯಲ್ ನಾಲೆಡ್ಜ್ ಗೊತ್ತಾಗುತ್ತೆ, ಸಮಾಜ ಹೆಂಗೆ ನಡೀತಾ ಇದೆ, ಸಮಾಜ ಏನಾಗಿದೆ, ಸಮಾಜ ಯಾವ ಮಟ್ಟದಲ್ಲಿದೆ, ನಾನು ಯಾವ ಮಟ್ಟದಲ್ಲಿದ್ದೀನಿ, ಈ ಸಮಾಜದೊಳಗಡೆ ನಾನು ಯಾವ ಮಟ್ಟದಲ್ಲಿ ಇದ್ದೀನಿ ಅಂತ ಅವಳು ಸ್ವಂತವಾಗಿ ಆಲೋಚನೆ ಮಾಡೋ ಶಕ್ತಿ ಬಂದಿದೆ. ಇದರಲ್ಲಿ ಹೆಂಗೆ ಸರ್ ಅವ್ರು ಸೋಂಬೇರಿಗಳಾಗ್ತಾರೆ? ಈ ಕೆ ಆ ಪ ಆ ಮಾತುಗಳ ಹೇಳ್ತಾರಲ್ಲ, ಅವ್ರಿಗೆ ಅದು ತಲೆ ಇಟ್ಕೊಂಡು ಹೇಳ್ತಾರೋ, ತಲೆ ಇಲ್ಲದೆ ಹೇಳ್ತಾರೋ, ಅಥವಾ ಏನೋ ಒಂದು ಜನಗಳಿಗೆ ಅಪಪ್ರಚಾರ ಮಾಡಿ ಅದನ್ನ ತಲೆಗೆ ತುಂಬಬೇಕು ಅಂತ ಹೇಳ್ತಾರೋ ಅಂತ ಗೊತ್ತಾಗಲ್ಲ ಸರ್. ಇದೇ ಹೇಳ್ತೀನಿ, ಕೇಂದ್ರ ಸರ್ಕಾರದಲ್ಲಿ ಮೋದಿಯವರು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಿರೋ ಟೈಮಲ್ಲಿ ಅದೇ ಮನುಷ್ಯ ಮಾತಾಡಿದ್ದ ಮಾತುಗಳನ್ನೇ ಅವನೇ ಒಬ್ಬ ಪ್ರಧಾನಮಂತ್ರಿಯಾಗಿ ಅವ್ನು ನೆರವೇರ್ಸೋಕ್ಕಾಗಲಿಲ್ಲ. ಅವರೇ ಜಿ ಎಸ್ ಟಿ ಬಗ್ಗೆ ಮಾತಾಡಿದ್ದು, ಅವರೇ ಸಿಲಿಂಡರ್ ಬಗ್ಗೆ ಮಾತಾಡಿದ್ದು, ಅವರೇ ಎಲ್ಲ ಮನಮೋಹನ್ ಸಿಂಗ್ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತ ಹೇಳಿದ್ದು. ಇವತ್ತು ಯಾಕೆ ಅವ್ರು ಮಾಡೋಕ್ಕಾಗಲಿಲ್ಲ? ಇವತ್ತು ಯಾಕೆ ಕಾಲಾದನ್ನು ನಾನು ತರ್ತೀನಿ ಅಂತ ಹೇಳಿದವರು ಅಲ್ಲೊಂದು ಗಿಮಿಕ್ ಮಾಡಿದ್ರು. ಏನು ಮಾಡಿದ್ರು, ನನಗೆ ಬ್ಲ್ಯಾಕ್ ಅಮೌಂಟ್ನ ತರ್ತೀನಿ ಅಂದ್ಬಿಟ್ಟು ಜಿಯೋ ನೆಟ್ವರ್ಕ್ ಫ್ರೀ ಬಿಟ್ಬಿಟ್ರು. ಕರೋನಾ ಟೈಮಲ್ಲಿ ಜಿಯೋ ನೆಟ್ವರ್ಕ್ ಫ್ರೀ ನೆಟ್ವರ್ಕ್ ಕೊಟ್ಟರು. ಯಾಕೆ ಅಂದರೆ ಎಲ್ಲ ಅಂಧ ಭಕ್ತಗಳಿಗೆಲ್ಲ ಹೋಗಿ ಫೋನ್ ಒಳಗೆ ಹೋಗಲಿ, ನಾನಿಲ್ಲಿ ಏನು ತಿನ್ನಬೇಕು ಆ ಕರಿ ಹಣನ ನಾನು ತಿನ್ನುವ ಅಂತ ಈ ಥರ ಗಿಮಿಕ್ ಮಾಡ್ತಾರೆ. ಆ ಮೈಂಡನ್ನು ಬೇರೆ ಕಡೆ ಗಮನ ಹರಿಸ್ತಾರೆ. ಹೀಗೆ ಹೇಳ್ತಾರೆ ಅವ್ರು, ಏನಂತಾರೆ, ನಿಮ್ಮ ಕರಿಮಣಿಗಳಿಗೆ ಕುತ್ತು ಬರ್ತಿದೆ ಅಂತ. ಭಾಷಣದಲ್ಲಿ ಅವ್ರು ಹೇಳಿದ್ ನಾನು ಕೇಳಿದ್ದೀನಿ, ನಿಮ್ಮ ಕರಿಮಣಿಗೆ ಕರಿಮಣಿಗೆ ಕುತ್ತು ಬ ಯಾರು ಸರ್ ಕರಿಮಣಿ ಕುತ್ತರೋರು? ತರ್ತಾ ಇರೋರು ಯಾರು? ಬೇಸಿಕ್ ಪಾಯಿಂಟ್, ಕರಿಮಣಿಗೆ ಕುತ್ತು ತರಕ್ಕೆ ಗಂಡ ತರ್ತಾನ ಅಥವಾ ಹೊರಗಿನವ್ರು ತರ್ತಾರ? ಇದೇ ಸರ್ಕಾರ ತಾನೇ ತರ್ತಾ ಇರೋದು ಕರಿಮಣಿ ಕುತ್ತು. ಅಂದರೆ ನಾನು ನೆಕ್ಸ್ಟ್ ರೆಡಿ ಆಗಿದ್ದೀನಿ ನಿಮ್ಗಳಿಗೆ ಕುತ್ತು ತರಕ್ಕೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಅದರಲ್ಲೇ ಅರ್ಥ ಆಗುತ್ತೆ. ಪ್ರತಿಯೊಂದು ಮಾತನ್ನು ಕೂಲಂಕುಷವಾಗಿ ಗಮನಿಸಿದಾಗ ಅದರಲ್ಲೇ ಗೊತ್ತಾಗುತ್ತೆ ಅವರ ಒಳ ಅರ್ಥ ಏನು, ಅವರ ನಕಲಿ ಫೇಸ್ ಕಟ್ ಏನು ಅಂತ. ಅಷ್ಟೇ ಸರ್.
ಈಗ ಮತ್ತೊಮ್ಮೆ ಮೋದಿ ಅಂತ ಹೇಳ್ತಿದ್ದಾರೆ, ಮತ್ತೆ ನೀವು ಈ ರೀತಿ ಹೇಳ್ತೀರಾ?
ಸರ್, ಮೋದಿ ಒಂದೇ ಮಾತು ಹೇಳ್ತೀನಿ, ಅವ ಮಾಡಿರೋ ಅಭಿವೃದ್ಧಿ ಬಗ್ಗೆ ಮಾತಾಡಿ ಓಟ್ ಕೇಳಲಿ. ಅದ್ಬಿಟ್ಟು ಹಿಂದೂ ಮುಸ್ಲಿಂ ಹೇಳ್ಕೊಂಡು, ಮಸ್ಜಿದ್ ಮಂದಿರ್ ಹೇಳ್ಕೊಂಡು, ಈ ಮಾತುಗಳನ್ನ ಹೇಳ್ಕೊಂಡು ಅವರು ಪ್ರಚಾರ ಮಾಡೋದನ್ನ ಬಿಟ್ಟು, ನಾನು ಈ ಥರ ವ್ಯವಸ್ಥೆನ ತಂದಿದ್ದೀನಿ, ಇದರಿಂದ ಜನಗಳಿಗೆ ಇಷ್ಟು ಉಪಯೋಗ ಆಗಿದೆ, ನಾನು ಏ ಹತ್ತು ವರ್ಷದಲ್ಲಿ ನಾನು ಏನೇನು ಸಾಧನೆ ಮಾಡಿದ್ದೀನಿ ಅದೆಲ್ಲ. ಇವತ್ತೇನಾದರೂ ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಆಗಿದ್ರೆ ಅದು ನಿತಿನ್ ಗಡ್ಕರಿ ಮಾಡಿದ್ದು. ನಿತಿನ್ ಗಡ್ಕರಿ ಮಾಡಿದ್ರು ಅವ ಬಂದು ಒಂದಿನನೂ ಓಪನಿಂಗ್ ಮಾಡಲಿಲ್ಲ, ಮಾಡಿದ್ದೇ ಮೋದಿ. ಈಗ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಗುಜರಾತಲ್ಲಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ತೆಗೆದ್ರು, ಆಯಿತಾ? ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂದ್ರೆ ಅರ್ಥ ಏನು ಸರ್? ಅದು ಎಲ್ಲರೂ ಒಗ್ಗಟ್ಟಾಗಿರೋದು ತಾನೆ. ಸ್ಟ್ಯಾಚ್ಯೂ ಆಫ್ ಯೂನಿಟಿ ತೆಗೆದ್ಬಿಟ್ಟು, ಒಗ್ಗಟ್ಟಾಗಿರೋದು ತೆಗೆದ್ಬಿಟ್ಟು ನೀನು ಹಿಂದೂ ಮುಸ್ಲಿಂ ಮಧ್ಯೆ ಗಲಾಟೆ ತಂದಿಕ್ತೀಯ ಅಂತ ಅಂದರೆ ನಿಂದು ಯಾವ ಥರ ಕಪಿ ಮನಸ್ಸು ಅಂತ ಅದರಲ್ಲೇ ಗೊತ್ತಾಗುತ್ತಲ್ಲ ಅವರು ಅವ್ರ ಮನಸ್ಥಿತಿ ಏನು ಅಂತ. ಅವ್ರು ಯಾಕೆ ಮಸ್ ಮಸ್ಜಿದ್ ಮಂದಿರು ಮತ್ತು ಹಿಂದೂ ಮುಸ್ಲಿಮ್ದೇ ಟಾಪಿಕ್ ತೊಗೋಬೇಕು, ಹಿಂದುತ್ವದೇ ಟಾಪಿಕ್ ತೊಗೋಬೇಕು? ತಾನು ಮಾಡಿರೋ ಸಾಧನೆಗಳ ಟಾಪಿಕ್ ತೊಗೊಳ್ಳಿ. ಇದೇ ಮನುಷ್ಯ ಮುಖ್ಯಮಂತ್ರಿ ಆಗಿರುವಾಗ ಎಲ್ಲ ಲಾ ಪಾಯಿಂಟ್ಗಳು ಬರ್ತಿತ್ತು. ಪ್ರಧಾನಮಂತ್ರಿ ಆದರೆ ಯಾಕೆ ಅದು ಸೂಪರ್ ಸೂಪರ್ ಸ್ಪಿರಿಚುವಲ್ ಹೋಗ್ಬಿಡ್ತಾರೆ? ಯಾಕೆ ಆ ವ್ಯತ್ಯಾಸ? ಅವರಲ್ಲೇ ಯಾಕೆ ಆ ವ್ಯತ್ಯಾಸ? ಅವರಲ್ಲೇ ಯಾಕೆ ಆ ದ್ವಂದ್ವ? ಆ ದ್ವಂದ್ವ ಅವರೇ ಕ್ಲಿಯರ್ ಮಾಡ್ಕೊಳಕ್ಕಾಗಲ್ಲ. ಜನಗಳ ಮನಸ್ಸಲ್ಲಿ ಬೇಡದೇ ಇರೋದನ್ನ ತುಂಬ್ತಾ ಹೋಗ್ತಾ ಇದ್ದಾರೆ. ಆ ಥರ ನನಗನ್ಸ್ತಾ ಇದೆ ಸರ್.